ಇಲ್ಲಂದ್ರೆ ನಾನೇನ್ ಮಾತಾಡ್ತೀನಿ ತಮಗೆ ಕೇಳೋದಿಲ್ಲ. ನಮ್ಮೆಲ್ಲರ ಹಿರಿಯ ನಾಯಕರು, ಸಂಸದರು ಆಗಿರ್ತಕ್ಕಂಥ ಅಣ್ಣ ಜಿಗಜಿಣಗಿ ಅವರೇ, ಮಾಜಿ ಶಾಸಕರು, ಆತ್ಮೀಯರು ಆಗಿರ್ತಕ್ಕಂಥ ರಮೇಶ್ ಭೂಸ್ನೂರವರೇ, ಇಲ್ಲಿ ನೆರೆದಿರ್ತಕ್ಕಂಥ ನಾನು ಯಾರ ಹೆಸರನ್ನು ಹೇಳಲಿಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ಇದು ರಾಜಕೀಯ ವೇದಿಕೆ ಅಲ್ಲ. ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಮುಖಂಡ ಮಹನೀಯರೇ, ನಾನು ಇವತ್ತು ಸಿಂದಗಿಗೆ ಬಂದಿರತಕ್ಕಂಥದ್ದು ಏನಾಗಿದೆಯೋ ನೋಡ್ಲಿಕ್ಕೆ. ಆ ಸ್ಥಳವನ್ನ ಹೋಗಿ ಏನು ಡೆಮಾಲಿಷ್ ಮಾಡಿದಾರೋ ಅದನ್ನು ನೋಡಿದ್ರೆ ಹೃದಯ ಕಿತ್ತು ಬರ್ತದೆ ಕೈಗೆ. ಇಂಥ ಅನ್ಯಾಯವನ್ನ ಯಾರು ಕಟುಕರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಕಟುಕರೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಕಲ್ಲಿನಂತ ಮನೆಗಳನ್ನ ಬೀಳಿಸಿದ್ದಾರೆ. ಇದರಲ್ಲಿ ತಪ್ಪು ಯಾರ್ದು? ಅಲ್ಲಿಂದ ಪ್ರಶ್ನೆ ಪ್ರಾರಂಭ ಆಗುತ್ತೆ. ಮುನ್ಸಿಪಾಲಿಟಿ ಆ ಜಮೀನನ್ನ ಖರೀದಿ ಮಾಡ್ತದೆ, ತಗೊಳ್ತದೆ. ತಗೊಳ್ತಕ್ಕಂಥ ಸಂದರ್ಭದಲ್ಲಿ ಅದರಲ್ಲಿ ಹತ್ತು ಎಕರೆ ಮೂವತ್ತ ಐದು ಗುಂಟೆ ಜಮೀನು, ಅದು ಒರಿಜಿನಲ್ ಪೇಪರ್ ಅಲ್ಲಿ ಹತ್ತು ಎಕರೆ ಮೂವತ್ತೈದು ಗುಂಟೆ ಇದೆ, ಇಪ್ಪತ್ತೈದು ಗುಂಟೆ ಇದೆ. ಆದ್ರೆ ಕಾನೂನು ಏನು ಹೇಳುತ್ತೆ ಅಂದ್ರೆ, ಆ ಜಮೀನಿನಲ್ಲಿ ಏನಾದ್ರೂ ಕರ ಖರಾಬಿ ಜಮೀನ್ ಇದ್ರೆ ಯಾವ ವ್ಯಕ್ತಿ ಸಂಪೂರ್ಣ ಜಮೀನನ್ನ ಖರೀದಿ ಮಾಡ್ಕೊಳ್ತಾರೋ ಆ ಜಮೀನಿನಲ್ಲಿ ಖರಾಬಿ ಕೂಡ ಆ ವ್ಯಕ್ತಿಗೆ ಸೇರುತ್ತೆ. ಇಲ್ಲಿ ನಡೆದಿರ್ತಕ್ಕಂಥ ಕುತಂತ್ರ ಎಂತದ್ದು ಅಂದ್ರೆ, ಆವತ್ತಿನಿಂದ ಮುನ್ಸಿಪಲ್ ಆಫೀಸರ್ಗಳು, ಅಧ್ಯಕ್ಷರುಗಳು ಆದವರು ಎಲ್ಲ ಸೇರಿ ಈ ಜನರಿಗೆ ಮೋಸ ಮಾಡಿದ್ದಾರೆ. ಇದು ಸರ್ಕಾರ ಜನರಿಗೆ ಮೋಸ ಮೋಸ ಮಾಡಿರ್ತಕ್ಕಂಥದ್ದು. ಯಾಕೆಂದ್ರೆ ಈ ಖರಾಬಿ ಜಮೀನು ಮಾರಾಟ ಮಾಡಿದ ಮೇಲೆ ಯಾವ ವ್ಯಕ್ತಿಗೂ ಸೇರೋಲ್ಲ, ಖರೀದಿ ಮಾಡಿದವನಿಗೆ ಸೇರ್ತದೆ. ಅಂದಮೇಲೆ ಆ ಜಮೀನು ಮುನ್ಸಿಪಾಲಿಟಿದು. ಆದ್ರೆ ಯಾವ ವ್ಯಕ್ತಿ ಮಾನ್ಯ ಕರ್ಜಗಿ ಅಂತಕ್ಕಂಥವ್ರು ಸುಳ್ಳು ದಾಖಲೆಗಳನ್ನ ಸೃಷ್ಟಿ ಮಾಡಿ ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟಿಗೆ ಹೋಗಿ ಈ ಕೇಸನ್ನ ಅವರೇ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಆಫೀಸರ್ಗಳು ಕೂಡ ಅವರ ಈ ಕುತಂತ್ರದಲ್ಲಿ ಸಹಾಯ ಮಾಡಿದ್ದಾರೆ. ಆಫೀಸರ್ಗಳಿದ್ದಾರೆ ಇದರಲ್ಲಿ. ಆ ಕಾಲದಲ್ಲಿದ್ದ ಆಫೀಸರ್ಗಳು, ಈಗಿರೋರು ಅವರಿಗೆ ಪಾಪ ಏನು ಗೊತ್ತಿಲ್ಲ. ತಾಲೂಕ್ ಕೋರ್ಟ್ ಆಯ್ತು, ಜಿಲ್ಲಾ ಕೋರ್ಟ್ ಆಯ್ತು, ಹೈಕೋರ್ಟ್ ಆಯ್ತು, ಸುಪ್ರೀಂ ಕೋರ್ಟ್ ಆಯ್ತು. ಇಷ್ಟಕ್ಕೂ ಹೋಗುವವರೆಗೆ ಸ್ಥಳೀಯ ಅಧಿಕಾರಿಗಳು ಏನ್ ಮಾಡ್ತಿದ್ರು? ಇದು ಪ್ರಶ್ನೆ. ನಾವೀಗ ಪ್ರಶ್ನೆ ಕೇಳಿದ್ರೆ ಅವರಿಗೆ ಉತ್ತರ ಇಲ್ಲ. ಅದಾದ ನಂತರ ದಾಖಲೆಗಳನ್ನು ಕೊಟ್ಟ ಮೇಲೆ ಖರಾಬಿ ಜಮೀನು ಈ ಬಡವರು ಕಟ್ಟಿಕೊಂಡಿರ್ತಕ್ಕಂಥ ಜಮೀನೇ ಅಂತ ಯಾರು ನಿಮಗೆ ಖಾತ್ರಿಪಡಿಸಿದ್ದು? ಅದು ಎಕ್ಸ್ಟೆಂಟ್ ಇದು ಎಷ್ಟಿದೆ ಅಂದ್ರೆ ಇಪ್ಪತ್ತ ಒಂದು ಎಕರೆ ಇದೆ ಅದು. ಆ ಇಪ್ಪತ್ತೊಂದು ಎಕರೆಯಲ್ಲಿ ಆ ಖರಾಬಿ ಜಮೀನು ಇಂಥ ಕಡೆನೇ ಇದೆ ಅಂತ ನಿಮಗೆ ಗುರುತು ಮಾಡಿ ತೋರಿಸಿದವರು ಅಲ್ಲಿ ರೆಕಾರ್ಡ್ ಇಲ್ಲ. ಇದು ಎಲ್ಲ ಕೂಡ ಅಧಿಕಾರಿಗಳು ಮತ್ತು ಆ ಕರ್ಜಗಿ ಅಂತಕ್ಕಂಥ ವ್ಯಕ್ತಿಗಳು ಸೇರಿ ಮಾಡಿರ್ತಕ್ಕಂಥದ್ದು. ಇದಕ್ಕೆ ಸ್ಥಳೀಯ ಶಾಸಕರ ಕುಮ್ಮಕ್ಕು ಕೂಡ ಇದೆ. ಯಾಕಿದೆ? ಎರಡ್ ಸಾವಿರದ ಆರರಲ್ಲಿ ಕೇಸು ಸುಪ್ರೀಂ ಕೋರ್ಟ್ ಅಲ್ಲಿ ಖುಲಾಸೆ ಆಗಿದೆ. ಅಲ್ಲಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಏನೂ ತಗೊಂಡಿಲ್ಲ ಕ್ರಮ. ಮತ್ತೆ ಕೋರ್ಟ್ಗೆ ಹೋಗಿದೆ. ಆ ಕೋರ್ಟ್ನಲ್ಲಿ ಈ ಮನೆಗಳನ್ನ ಖಾಲಿ ತೆರವುಗೊಳಿಸಿ ಅವರಿಗೆ ಜಮೀನು ಕೊಡಿಸಿ ಅಂತೇಳಿ ಆದೇಶ ಬಂದಿದೆ. ಆಫೀಸರ್ಗಳು ಏನ್ ಮಾಡ್ತಿದ್ರು? ಹೋಗ್ಲಿ, ಎಂಬತ್ತೈದು ಮನೆಗಳನ್ನು ಕಟ್ಕೊಂಡಿರೋರು ಪಾರ್ಟಿ ಆಗಿದ್ದಾರೆ. ಅದರಲ್ಲಿ ಅವರನ್ನು ಪಾರ್ಟಿ ಮಾಡೇ ಇಲ್ಲ. ಅವ್ರಿಗೂ ಗೊತ್ತಿಲ್ಲದಂತೆ ಅಧಿಕಾರಿಗಳು ಮತ್ತು ಇವರು ಸೇರಿ ಮಾಡ್ ಆಟ ಆಡಿದ್ದಾರೆ ಇದರಲ್ಲಿ. ಇದಾದ ನಂತರ ನಾನು ನಿಮ್ಗೆಲ್ಲ ಸರಿ ಮಾಡ್ತೇನೆ, ನೀವು ಹಣ ಕೊಟ್ಬಿಡಿ ಅಂತ ಹೇಳಿದವರು ಯಾರು? ಸ್ಥಳೀಯ ಶಾಸಕರು. ಇಲ್ಲಿ ಇರ್ತಕ್ಕಂಥ ಆ ವಸತಿಯಲ್ಲಿರ್ತಕ್ಕಂಥವ್ರು ಎಲ್ಲ ಹಣ ಕಲೆಕ್ಟ್ ಮಾಡ್ತಾರೆ. ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡೋಗಿ ಕೊಡ್ಲಿಕ್ಕೆ ಹೋಗ್ತಾರೆ.
ತಾಲಿ ಮಾಡ್ತಾರೆ, ಮೈ ಮೇಲಿನ ಬಂಗಾರ ಮಾಡ್ತಾರೆ, ಸಾಲ ಮಾಡ್ತಾರೆ, ಕಲೆಕ್ಟ್ ಮಾಡಿ ತಗೊಂಡೋಗಿ ಕೊಟ್ರೆ ಆಯ್ತು, ಇವತ್ತು ನೋಡೋಣ, ನಾಳೆ ನೋಡೋಣ, ನಾನು ಮಾತಾಡ್ತೇನೆ, ನನ್ನನ್ನು ನಂಬ್ರಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ಯಾರು? ಮಾನ್ಯ ಶಾಸಕರು. ಇಷ್ಟೆಲ್ಲ ಆಗಿ ಅವರು ಕೂಡ ಇದರ ಒಳಗಡೆ ಇದ್ದಾರೆ. ನಮ್ಮೂರ್ ಕಡೆ ಒಂದು ಗಾದೆ ಹೇಳ್ತಾರೆ, ನೀ ಸತ್ತಂಗ್ ಮಾಡು, ನಾನು ಅತ್ತಂಗ್ ಮಾಡ್ತಿರ್ತೀನಿ, ನೋಡೋರೆಲ್ಲ ಮಂಗಗಳು ನೋಡ್ಕೊಂಡಿರ್ಲಿ ಅಂತ ಒಂದು ಗಾದೆ ಇದೆ ನಮ್ಮ ಕಡೆ. ಇವರ ಆಟ ನಡೆದಿರೋದು ಇಷ್ಟೇನೆ. ಇದಾದ್ಮೇಲೆ ಆಫೀಸರ್ಗಳು ಇದರಲ್ಲಿಲ್ವಾ? ಇದ್ದಾರೆ. ಹೇಗಿದ್ದಾರೆ ಅಂದ್ರೆ, ಕೇವಲ ಹದಿನಾಲ್ಕು ಹದಿಮೂರು ದಿನದಲ್ಲಿ ಈ ಮನೆಗಳವರಿಗೆ ಮೂರು ಸಾರಿ ನೋಟಿಸ್ ಕೊಟ್ಟಿದ್ದಾರೆ. ಏನರ್ಥ? ಒಂದು ಸಾರಿ ನೋಟಿಸ್ ಕೊಡ್ತೀರಿ, ಒಂದು ತಿಂಗಳೊಳಗಾಗಿ ನೀವು ಇದನ್ನ ಖಾಲಿ ಮಾಡಿಕೊಡ್ಬೇಕು, ಕೋರ್ಟಿನ ಆದೇಶ ಇದೆ, ಆಯ್ತು. ಇನ್ನೊಂದು ತಿಂಗಳಾದ ಮೇಲೆ ಒಂದು ನೋಟಿಸ್ ಕೊಡ್ತಾರೆ, ಅಥವಾ ಹದಿನೈದು ದಿವಸ ಆದ್ಮೇಲೆ ಕೊಡ್ತಾರೆ. ಇವ್ರೇನ್ ಮಾಡಿದ್ದಾರೆ, ಮೂರ್ ಮೂರು ದಿವಸಕ್ಕೊಂದೊಂದು ನೋಟಿಸ್ ಕೊಟ್ಟಿದ್ದಾರೆ. ಇವ್ರಿಗೇನ ಅಷ್ಟು ತರಾತುರಿ ಇತ್ತು ಅಂದ್ರೆ ಇದ್ರ ಹಿಂದ್ಗಡೆ ಪ್ರೆಷರ್ ಇತ್ತು, ರಾಜಕೀಯ ಒತ್ತಡ ಇತ್ತು. ಯಾರಿಗೆ ಆದ್ರೂ ಗೊತ್ತಾಗತ್ತೆ. ಇಷ್ಟು ಆದಾಗ ನೀವು ಬೆಂಗಳೂರಿಗೆ ಬನ್ನಿ, ನಾನೆಲ್ಲ ಕುಳಿತು ಮಾತಾಡ್ತೇನೆ, ಅವ್ರನ್ನು ಕರೆಸ್ತೇನೆ ಅಂತೇಳಿ ಶಾಸಕರು ಆಶ್ವಾಸನೆ ಕೊಟ್ಟಿದ್ದಾರೆ. ಪಾಪ ನೀವೆಲ್ಲ ನಂಬಿದ್ದೀರಿ, ನಂಬಿ ಅವ್ರಿಗೆ ಇಷ್ಟೆಲ್ಲ ಮಾಡಿದ್ರು ಕೂಡ ಹಣ ಸಾಲದು ಅಂದಿದ್ದಾರೆ. ಆಯ್ತು, ಇನ್ನಷ್ಟು ತಂದು ಕೊಡಿ ಅಂದಿದ್ದಾರೆ. ಆ ಚೆಕ್ ತಗೊಂಡೋಗಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಮಾಡಿದ್ರು ಕೊನೆಯ ದಿನದವರೆಗೆ ರಾತ್ರಿ ಹನ್ನೆರಡು ಗಂಟೆವರೆಗೂ ಕುಳಿಸ್ಕೊಂಡು, ಇಲ್ಲ ಇದೆಲ್ಲ ಸಾಕಾಗೋದಿಲ್ಲ, ಅವ್ರ ಹತ್ರ ನಾನು ಮಾತಾಡಕ್ ಹೋಗಕ್ಕಾಗಲ್ಲ, ನಾಳೆ ಬೆಳಗ್ಗೆ ಡೆಮಾಲಿಷನ್ ಆಗತ್ತೆ, ನಿಮ್ಮಿಷ್ಟ ನೀವೇನಾದ್ರೂ ಮಾಡ್ಕೊಳ್ಳಿ ಅಂತಾರೆ. ಇದು ಒಬ್ಬ ಜನಪ್ರತಿನಿಧಿಯ ಮಾಡ್ತಕ್ಕಂಥ ಕೆಲಸವ? ಜನ ನಂಬಿಕೆ ಇಟ್ಟು ಮತದಾರರು ಮತ ಹಾಕಿ ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಇವರು ಆಗ್ತಾರೆ ಅನ್ನೋ ಕಾರಣಕ್ಕೆ ಅವ್ರಿಗೆ ಸಹಾಯ ಮಾಡ್ತಾರೆ. ಆದ್ರೆ.